ಮಾನವೀಯ ಮನೋಭಾವವನ್ನ ಎತ್ತಿ ಹಿಡಿದು ಎಲ್ಲ ಧರ್ಮ-ಜಾತಿ ಜನರ ನಡುವೆ ಪರಸ್ಪರ ಪ್ರೀತಿ ಹಾಗೂ ಸಹೋದರತೆ ಬೆಳೆಸುವ ಉದ್ದೇಶದಿಂದ “ನಮ್ಮೂರ ಮಸೀದಿ ನೋಡ ಬನ್ನಿ” ಎಂಬ ವಿಶೇಷ ಸಾರ್ವಜನಿಕ ಮಸೀದಿ ಸಂದರ್ಶನ ಕಾರ್ಯಕ್ರಮವನ್ನು ಆಗಸ್ಟ್ 17ರಂದು ಜಾಗೃತಿ ನಗರದ ಅಬ್ದುಲ್ ತಾವಬ್ ಮಸೀದಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಗರದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಸೀದಿಯ ಮುಖ್ಯಸ್ಥರಾದ ತೌಹೀದ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಸೀದಿಯ ಇತಿಹಾಸ, ಅದರ ವಾಸ್ತುಶೈಲಿ, ಪ್ರಾರ್ಥನಾ ವಿಧಾನ ಹಾಗೂ ಇಸ್ಲಾಂ ಧರ್ಮದ ಶಾಂತಿ ಸೌಹಾರ್ದ ಸಂದೇಶವನ್ನ ಸಾರ್ವಜನಿಕರಿಗೆ ತಿಳಿಸಲಾಗುವುದು. ಮಸೀದಿ ಕೇವಲ ಪ್ರಾರ್ಥನೆಯ ಸ್ಥಳವಲ್ಲ, ಅದು ಪ್ರೀತಿ, ಸಹಾನುಭೂತಿ ಮತ್ತು ಒಗ್ಗಟ್ಟಿನ ಸಂಕೇತ ಎಂಬ ಸಂದೇಶವನ್ನ ಈ ಸಂದರ್ಶನದ ಮೂಲಕ ಜನಮನಗಳಲ್ಲಿ ಬೆಳೆಸುವ ಉದ್ದೇಶ ಹೊಂದಲಾಗಿದೆ. ಮಸೀದಿ ಪ್ರೀತಿಯ ಮನ, ಸಹೋದರತೆಯ ಧ್ವನ. ನಮ್ಮೂರ ಮಸೀದಿ ಎಲ್ಲರಿಗೂ ಓಪನ್, ಎಲ್ಲರಿಗೂ ಹತ್ತಿರ. ಧರ್ಮ ಒಂದಾದಾಗ ಹೃದಯಗಳು ಕೂಡ ಸೇರುತ್ತವೆ. ಮಸೀದಿ ನೋಡಬನ್ನಿ, ಪ್ರೀತಿಯ ಕಿರಣ ಪಡೆದುಕೊಳ್ಳಿ. ಧರ್ಮ ಒಂದಾದಾಗ ಹೃದಯಗಳು ಕೂಡ ಸೇರುತ್ತವೆ. ಸೌಹಾರ್ದದ ಬಾಗಿಲು ತೆರೆಯುವ ಮಸೀದಿ ನಮ್ಮೂರ ಮಸೀದಿ, ಎಲ್ಲರಿಗೂ ಓಪನ್, ಎಲ್ಲರಿಗೂ ಹತ್ತಿರ ಎಂದರು. ಈ ಸಂದರ್ಭದಲ್ಲಿ ಮಸೀದಿಯ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಪ್ರಿಯ ಬಂಧುಗಳೇ, ನಮ್ಮ ಬಳ್ಳಾರಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಸಾರ್ವಜನಿಕವಾಗಿ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಸ್ಜಿದ್ ಅಬು ತವಾಬ್ ಕಮಿಟಿಯಿಂದ. ಅದು ಕೌಲ್ ಬಜಾರ್ ಜಾಗೃತಿ ನಗರದಲ್ಲಿದೆ. ಈ ಬಳ್ಳಾರಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಇಂಥ ಒಂದು ಅಭೌತಿಕವಾದಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ತಮ್ಮ ಕುಟುಂಬದ ಸಮೇತ ಎಲ್ಲ ಸರ್ವಧರ್ಮೀಯರಿಗೂ, ಸ್ತ್ರೀ ಪುರುಷರಿಗೂ ಸುವರ್ಣ ಅವಕಾಶ ಐತೆ. ತಾವೆಲ್ಲರೂ ಬಂದು ಈ ಮಸೀದಿ ದರ್ಶನವನ್ನು ಪಡೆಯಬೇಕೆಂದು ನಾವು ಮಸ್ಜಿದ್ ಅಬು ತವಾಬ್ ಕಮಿಟಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಶಾಂತಿ, ಸೌಹಾರ್ದತೆ ಮತ್ತು ಏಕತೆಗಾಗಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಸರ್. ಇಲ್ಲ, ಮೊದಲಿಂದಾನು ಎಲ್ಲರಿಗೂ ಅವಕಾಶ ಇದೆ, ಎಲ್ಲರೂ ಬರ್ಬೋದು, ಎಲ್ಲರೂ ಎಲ್ಲ ಧರ್ಮ ಗ್ರಂಥಗಳು ಹೋಗಬಹುದು ಎಲ್ಲರಿಗೂ. ಆದರೆ ಅದು ಆ ರೀತಿ ಇಲ್ಲ ಅಂತ ಅನ್ಕೊಂಡಿದ್ದಾರೆ ಅಷ್ಟೇ. ಅದಕ್ಕೋಸ್ಕರ ಒಂದ್ಸರಿ ಬಂದಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಇಲ್ಲಿ ಬರ್ಬೋದು ಅಂತ. ಇಲ್ಲಿ ಆ ರೀತಿ ಯಾವುದೇ ನಿರ್ಬಂಧನೆಗಳಿಲ್ಲ ಅಂತ ಒಂದು ಎಲ್ಲರಿಗೂ ತಿಳಿದಿರ್ತದೆ. ಅದಕ್ಕೋಸ್ಕರ ಆ ದಿನ 17ನೇ ತಾರೀಕಿನ ಎಲ್ಲರೂ ಬಂದ್ಬಿಟ್ರೆ ಅಲ್ಲಿಂದ ಒಂದು ಎಲ್ಲರ ತಪ್ಪು ಕಲ್ಪನೆಗಳೇನಿದಾವೆ ಎಲ್ಲ ಮನವರಿಕೆ ಆಗ್ತಾವಂತ ನಮ್ಮ ಭಾವನೆಗಳು. ಎಲ್ಲರೂ ಕಲ್ಪನೆಗಳನ್ನು ಎಲ್ಲರೂ ಒಂದು ಒಳ್ಳೆಯ ಒಂದು ಉದ್ದೇಶದಿಂದ ಎಲ್ಲರೂ ಏನಾದ್ರು ಆ ರೀತಿ ಭಾವನೆಗಳಿದ್ರೆ ಅದನ್ನು ದೂರಗೊಳಿಸೋಕ್ಕಾಗಿ ಈ ಕಾರ್ಯಕ್ರಮ ಇರೋದು. ಎಲ್ಲರೂ ಸ್ತ್ರೀಯರು ಬರ್ಬೋದು, ಪುರುಷರು ಬರ್ಬೋದು, ಸರ್ವ ಧರ್ಮೀಯರು ಬರ್ಬೋದು ಎಂಬ ಒಂದು ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ.
Thank you.